Vijay Karnataka web ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಮೂರ್ತಿ ಸೊರಬ. ಪ್ರಧಾನಿ ನರೇಂದ್ರ ಮೋದಿ ಅವರ ಅಮೆರಿಕ ಪ್ರವಾಸ ಮುಗಿದು ಕೆಲವೇ ದಿನಗಳಲ್ಲಿ ಅಮೆರಿಕ ಸರ್ಕಾರ ಭಾರತೀಯರಿಗೆ ಗುಡ್ ನ್ಯೂಸ್ ನೀಡಿದೆ. ಅಮೆರಿಕಕ್ಕೆ ಹೋಗಬಯಸುವ ಇಂಡಿಯನ್ಸ್ಗೆ ಜೋ ಬೈಡನ್ ಸರ್ಕಾರ ಸಿಹಿ ಸುದ್ದಿಯನ್ನ ನೀಡಿದೆ. ಭಾರತೀಯರಿಗೆ ಹೆಚ್ಚುವರಿಯಾಗಿ ಎರಡು ಪಾಯಿಂಟ್ ಐದು ಲಕ್ಷ ವೀಸಾ ನೀಡುವುದಾಗಿ ಅಮೆರಿಕ ಸರ್ಕಾರ ಪ್ರಕಟಿಸಿದೆ. ಇದು ಭಾರತದ ವಿದ್ಯಾರ್ಥಿಗಳು, ಪ್ರವಾಸಿಗರು, ಉದ್ಯೋಗಿಗಳಿಗೆ ಭಾರಿ ಅನುಕೂಲ ಮಾಡಿಕೊಡಲಿದೆ. ಇನ್ಮೇಲೆ ಅಮೆರಿಕದ ವೀಸಾ ಬೇಗ ಸಿಗಲ್ಲ ಎಂಬ ಚಿಂತೆ ದೂರವಾಗಲಿದೆ. ಇದರೊಂದಿಗೆ ಭಾರತ ಹಾಗೂ ಅಮೆರಿಕದ ಸಂಬಂಧ ವೃದ್ಧಿಯಾಗಲಿದ್ದು, ಅಮೆರಿಕದ ಅಧ್ಯಕ್ಷೀಯ ಚುನಾವಣೆ ಮೇಲೆ ಪ್ರಭಾವ ಬೀರಲಿದೆ ಎನ್ನಲಾಗ್ತಿದೆ.
ಅಮೆರಿಕಕ್ಕೆ ಹೋಗ್ಬೇಕು ಅನ್ಕೊಂಡವರಿಗೆ ಗುಡ್ ನ್ಯೂಸ್! ಅಮೆರಿಕ ಸರ್ಕಾರದಿಂದ ಭಾರತೀಯರಿಗೆ ಸಿಹಿ ಸುದ್ದಿ.
ಹೌದು, ಭಾರತದಲ್ಲಿರುವ ಅಮೆರಿಕ ರಾಯಭಾರ ಕಚೇರಿ ಈ ಕುರಿತು ಸೋಮವಾರವಷ್ಟೇ ಅಧಿಕೃತ ಪ್ರಕಟಣೆಯನ್ನ ಹೊರಡಿಸಿದೆ. ಭಾರತ ಹಾಗೂ ಅಮೆರಿಕದ ನಡುವಿನ ದ್ವಿಪಕ್ಷೀಯ ಸಂಬಂಧವನ್ನ ವೃದ್ಧಿಸುವ ಸಲುವಾಗಿ ಹೆಚ್ಚುವರಿ ವೀಸಾ ನೀಡಲು ಅಮೆರಿಕ ಮುಂದಾಗಿದೆ. ಪ್ರಸಕ್ತ ವರ್ಷದಲ್ಲಿಯೇ ಅಮೆರಿಕದಿಂದ ವೀಸಾ ಪಡೆಯಲು ಹತ್ತು ಲಕ್ಷಕ್ಕೂ ಅಧಿಕ ಭಾರತೀಯರು ಅರ್ಜಿಯನ್ನ ಸಲ್ಲಿಸಿದ್ರು. ಎರಡು ಪಾಯಿಂಟ್ ಐದು ಲಕ್ಷ ಹೆಚ್ಚುವರಿ ವೀಸಾ ಸ್ಲಾಟ್ ನೀಡಿರುವುದರಿಂದ ಭಾರತೀಯ ಸಮಯಕ್ಕೆ ಸರಿಯಾಗಿ ವೀಸಾ ಸಂದರ್ಶನದಲ್ಲಿ ಭಾಗವಹಿಸಲು ಅನುಕೂಲವಾಗಲಿದೆ. ಈ ಬಗ್ಗೆ ಭಾರತದಲ್ಲಿರುವ ಅಮೆರಿಕ ರಾಯಭಾರಿ ಎರಿಕ್ ಗಾರ್ಸೆಟ್ ಕೂಡ ಪ್ರತಿಕ್ರಿಯಿಸಿದ್ದಾರೆ. ಭಾರತದಿಂದ ಅಮೆರಿಕಕ್ಕೆ ಆಗಮಿಸುವವರ ಸಂಖ್ಯೆ ಗಣನೀಯವಾಗಿ ಜಾಸ್ತಿ ಆಗಿದೆ ಎಂದಿರುವ ಅವರು, ವೀಸಾ ಬೇಡಿಕೆಯನ್ನ ಪೂರೈಸಲು ಈಗ ಹೆಚ್ಚುವರಿಯಾಗಿ ವೀಸಾ ನೀಡಲು ತೀರ್ಮಾನಿಸಲಾಗಿದೆ. ಇದು ಉಭಯ ದೇಶಗಳ ಸಂಬಂಧ ಗಟ್ಟಿಯಾಗಿರುವುದರ ಸಂಕೇತ ಅಂತ ಖುಷಿಯನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ವೀಸಾ ನೀಡಿಕೆ, ವೀಸಾ ಪ್ರಕ್ರಿಯೆ ಸರಳಗೊಳಿಸುವುದು ಸೇರಿ ಹಲವು ವಿಷಯಗಳ ಕುರಿತು ನರೇಂದ್ರ ಮೋದಿ ಹಾಗೂ ಜೋ ಬೈಡನ್ ಅವರು ಮಾತುಕತೆ ನಡೆಸಿದ್ರು. ಈಗ ನಾವು ನೀಡಿದ ಭರವಸೆ ಈಡೇರಿಸುತ್ತಿದ್ದೇವೆ ಎಂಬ ಹೆಮ್ಮೆ ಇದೆ ಅಂತ ಎರಿಕ್ ಗಾರ್ಸೆಟ್ಟಿ ಹೇಳಿದ್ದಾರೆ.
ಎರಡು ಪಾಯಿಂಟ್ ಐದು ಲಕ್ಷ ವೀಸಾ ಹೆಚ್ಚಿಸಿರುವುದರಿಂದ ಲಾಭ ಯಾರಿಗೆ? ಅಮೆರಿಕದ ಹೊಸ ನೀತಿಯಿಂದ ಇಂಡಿಯನ್ಸ್ಗೆ ಹೇಗೆ ಲಾಭ?
ಅಮೆರಿಕ ಎರಡು ಪಾಯಿಂಟ್ ಐದು ಲಕ್ಷ ಹೆಚ್ಚುವರಿ ವೀಸಾ ಸ್ಲಾಟ್ಗಳನ್ನ ನೀಡಿರೋದೇನೋ ಸರಿ, ಅದರಿಂದ ಭಾರತೀಯರಿಗೆ ಏನು ಉಪಯೋಗ ಅದನ್ನ ನೋಡೋಣ ಬನ್ನಿ. ಮೊದಲನೇದಾಗಿ, ಭಾರತೀಯರು ವೀಸಾ ಸಂದರ್ಶನಗಳನ್ನ ತ್ವರಿತವಾಗಿ ನಿಗದಿಪಡಿಸಬಹುದಾಗಿದ್ದು ಕಾಯುವ ಸಮಯ ಬಹಳಷ್ಟು ಕಡಿಮೆ ಆಗಲಿದೆ. ಎರಡನೆಯದಾಗಿ, ಭಾರತೀಯ ವಿದ್ಯಾರ್ಥಿಗಳು ವ್ಯಾಸಂಗದ ಅವಧಿಗೆ ತಕ್ಕಂತೆ ವೀಸಾ ಸಂದರ್ಶನವನ್ನ ನಿಗದಿಪಡಿಸಬಹುದಾಗಿದೆ. ಮೂರನೇದಾಗಿ, ತ್ವರಿತಗತಿಯಲ್ಲಿ ವೀಸಾ ನೀಡುವ ಪ್ರಕ್ರಿಯೆಯಿಂದ ಉದ್ಯಮಿಗಳು ಮತ್ತು ವೃತ್ತಿಪರರಿಗೆ ಅನುಕೂಲವಾಗಲಿದೆ. ಇನ್ನು ಗಡಿಯ ಕಾರಣಕ್ಕೆ ದೂರ ಇರುವ ಕುಟುಂಬಗಳು ಹೆಚ್ಚುವರಿ ವೀಸಾ ಸ್ಲಾಟ್ಗಳನ್ನ ಬಳಸಿಕೊಂಡು ಶೀಘ್ರವೇ ಮತ್ತೆ ಕೂಡಬಹುದಾಗಿದೆ. ಭಾರತದ ಪ್ರವಾಸಿಗರು ಅಮೆರಿಕ ಪ್ರವಾಸಕ್ಕೆ ಹೋಗ್ಬೇಕು ಅಂದುಕೊಂಡಿದ್ರೆ ಇನ್ಮುಂದೆ ತ್ವರಿತವಾಗಿ ವೀಸಾ ಸಿಗಲಿದೆ. ಕೊನೆಯದಾಗಿ, ಹೆಚ್ಚುವರಿ ಸ್ಲಾಟ್ಗಳನ್ನ ಅಳವಡಿಸಿರುವುದರಿಂದ ಬ್ಯಾಕ್ಲಾಗ್ ಸಂದರ್ಶನಗಳ ಪ್ರಮಾಣ ಕೂಡ ಕಡಿಮೆ ಆಗಲಿದೆ. ಇದರಿಂದ ಬೇಗ ಬೇಗ ಸಂದರ್ಶನದ ಪ್ರಕ್ರಿಯೆ ನಡೆದು ತ್ವರಿತವಾಗಿ ವೀಸಾಗಳು ಸಿಗಲಿದೆ.
ಅಮೆರಿಕಕ್ಕೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹನ್ನೆರಡು ಲಕ್ಷ ಭಾರತೀಯರ ಪ್ರಯಾಣ.
ಅರವತ್ತು ಲಕ್ಷ ಭಾರತೀಯರಲ್ಲಿ ಅಮೆರಿಕದ ವಲಸೆ ರಹಿತ ವೀಸಾ.
ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇಲ್ಲಿಯವರೆಗೆ ಹನ್ನೆರಡು ಲಕ್ಷಕ್ಕೂ ಹೆಚ್ಚು ಭಾರತೀಯರು ಅಮೆರಿಕಕ್ಕೆ ಪ್ರಯಾಣಿಸಿದ್ದಾರೆ. ಕಳೆದ ವರ್ಷದ ಇದೇ ಅವಧಿಗೆ ಹೋಲಿಸಿದ್ರೆ ಈ ಪ್ರಮಾಣ ಶೇಕಡ ಮೂವತ್ತೈದರಷ್ಟು ಏರಿಕೆಯಾಗಿದೆ. ಸದ್ಯ ಸುಮಾರು ಅರವತ್ತು ಲಕ್ಷ ಭಾರತೀಯರು ಅಮೆರಿಕಕ್ಕೆ ಭೇಟಿ ನೀಡಲು ವಲಸೆ ರಹಿತ ವೀಸಾಗಳನ್ನ ಹೊಂದಿದ್ದಾರೆ. ಜೊತೆಗೆ ಸಾವಿರಾರು ವೀಸಾಗಳನ್ನ ಪ್ರತಿದಿನ ಅಮೆರಿಕ ರಾಯಭಾರ ಕಚೇರಿ ವಿತರಿಸುತ್ತಿದೆ. ಅಮೆರಿಕದಲ್ಲಿ ಅಂತಾರಾಷ್ಟ್ರೀಯ ಪದವೀಧರ ವಿದ್ಯಾರ್ಥಿಗಳು ದೊಡ್ಡ ಸಂಖ್ಯೆಯಲ್ಲಿದ್ದು, ಅಲ್ಲಿ ವ್ಯಾಸಂಗ ಮಾಡುತ್ತಿರುವ ಒಂದು ಮಿಲಿಯನ್ ವಿದೇಶಿ ವಿದ್ಯಾರ್ಥಿಗಳಲ್ಲಿ ಶೇಕಡ ಇಪ್ಪತ್ತೈದಕ್ಕಿಂತ ಹೆಚ್ಚು ಭಾರತೀಯ ವಿದ್ಯಾರ್ಥಿಗಳು ಆಗಿದ್ದಾರೆ. ಇನ್ನು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಭಾರತೀಯರಿಗೆ ಒಂದು ಪಾಯಿಂಟ್ ನಾಲ್ಕು ಲಕ್ಷಕ್ಕೂ ಹೆಚ್ಚು ವಿದ್ಯಾರ್ಥಿ ವೀಸಾಗಳನ್ನ ಅಮೆರಿಕ ನೀಡಿತ್ತು. ಇದು ಯಾವುದೇ ದೇಶಕ್ಕಿಂತ ಅತಿ ಹೆಚ್ಚಾಗಿದ್ದು, ಸತತ ಮೂರು ವರ್ಷದಿಂದ ವಿದ್ಯಾರ್ಥಿ ವೀಸಾಗಳನ್ನ ಪಡೆಯುವುದರಲ್ಲಿ ಭಾರತ ಮುಂದಿದೆ.
ಅಮೆರಿಕ ಚುನಾವಣೆ ಮೇಲೂ ಹೆಚ್ಚುವರಿ ವೀಸಾ ಪ್ರಭಾವ. ಅಮೆರಿಕದ ನಿರ್ಧಾರಕ್ಕೆ ಅನಿವಾಸಿ ಭಾರತೀಯರ ಮೆಚ್ಚುಗೆ.
ನವೆಂಬರ್ ಐದಕ್ಕೆ ಅಮೆರಿಕ ಅಧ್ಯಕ್ಷೀಯ ಚುನಾವಣೆ ನಡೆಯಲಿದೆ. ಅಮೆರಿಕ ಚುನಾವಣೆಯಾದರೂ ಅಲ್ಲಿನ ಎಲೆಕ್ಷನ್ ನಲ್ಲಿ ಭಾರತೀಯರು ನಿರ್ಣಾಯಕ ಪಾತ್ರವನ್ನ ವಹಿಸಲಿದ್ದಾರೆ. ಈ ಹಿನ್ನೆಲೆ ಅಮೆರಿಕ ಭಾರತದ ಜೊತೆಗಿನ ಸಂಬಂಧವನ್ನ ಉತ್ತಮಪಡಿಸಿಕೊಳ್ಳುತ್ತಿದೆ. ಈ ವಿಷಯದಲ್ಲಿ ಸದ್ಯ ಅಮೆರಿಕದಲ್ಲಿರುವ ಜೋ ಬೈಡನ್ ಅವರ ಡೆಮಾಕ್ರೆಟಿಕ್ ಪಕ್ಷ ಸ್ವಲ್ಪ ಮುಂದಿದೆ. ಸ್ವತಃ ಡೆಮಾಕ್ರೆಟಿಕ್ ಪಕ್ಷದಿಂದ ಅಧ್ಯಕ್ಷ ಸ್ಥಾನಕ್ಕೆ ಭಾರತದ ಕಮಲಾ ಹ್ಯಾರಿಸ್ ಸ್ಪರ್ಧೆಯನ್ನ ಮಾಡಿದ್ದು, ಭಾರತೀಯರ ಮತಗಳನ್ನ ಪಡೆಯಲು ಕಸರತ್ತನ್ನ ನಡೆಸ್ತಾ ಇದ್ದಾರೆ. ಈ ಹಿನ್ನೆಲೆ ಭಾರತೀಯರ ಪರವಾಗಿ ಹಲವು ನಿರ್ಧಾರಗಳನ್ನು ಕೂಡ ಬೈಡನ್ ಸರ್ಕಾರ ತೆಗೆದುಕೊಳ್ಳುತ್ತಿದ್ದು, ಚುನಾವಣೆಯಲ್ಲಿ ಸಹಾಯವಾಗುವ ಸಾಧ್ಯತೆ ಹೆಚ್ಚಿದೆ. ಈ ನಿರ್ಧಾರವನ್ನ ಅಮೆರಿಕದಲ್ಲಿನ ಭಾರತೀಯರು ಸ್ವಾಗತಿಸಿರುವುದು ಚುನಾವಣೆ ಮೇಲೆ ಪ್ರಭಾವ ಬೀರುವ ಅಂಶವೇ ಅಲ್ವಾ? ಒಟ್ಟಿನಲ್ಲಿ ಅಮೆರಿಕ ಸರ್ಕಾರ ಭಾರತೀಯರಿಗೆ ಸಿಹಿ ಸುದ್ದಿ ನೀಡಿದೆ. ಎರಡು ಪಾಯಿಂಟ್ ಐದು ಲಕ್ಷ ಹೆಚ್ಚುವರಿ ವೀಸಾ ಸ್ಲಾಟ್ಗಳನ್ನು ನೀಡುವ ಮೂಲಕ ಅಮೆರಿಕಕ್ಕೆ ಹೋಗುವ ಭಾರತೀಯರ ಕನಸಿಗೆ ನೀರೆರೆಯುತ್ತಿರುವುದಂತೂ ನಿಜ. ಇನ್ಮೇಲೆ ವೀಸಾ ಬೇಗ ಸಿಗಲ್ಲ ಎಂಬ ಚಿಂತೆ ದೂರವಾಗುವುದು ಖಂಡಿತ. ಇದಿಷ್ಟು ಇವತ್ತಿನ ವಿಶೇಷ. ಇದೇ ರೀತಿಯ ಹಲವು ವಿಶ್ಲೇಷಣೆ ಮಾಹಿತಿ ಅಷ್ಟೇ ಅಲ್ಲ, ಮನರಂಜನೆಯ ವಿಡಿಯೋಗಳಿಗಾಗಿ ವಿಜಯ ಕರ್ನಾಟಕ ವೆಬ್ಸೈಟ್, ಫೇಸ್ಬುಕ್ ಹಾಗೂ ಯೂಟ್ಯೂಬ್ ಪೇಜ್ ಅನ್ನ ಫಾಲೋ ಮಾಡಿ. ಧನ್ಯವಾದಗಳು.